ನಮಸ್ತೆ ಎಲ್ಲರಿಗೂ, Healing Cosmics Ray YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು doctor Varunika G N, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು tarot card reader.
Welcome welcome back welcome back ಕುಂಭರಾಶಿ. So ಕುಂಭರಾಶಿಯವ್ರಿಗೆ ಮುಂದಿನ ಮೂರು ತಿಂಗಳಲ್ಲಿ ಏನೆಲ್ಲ ಬಿಗ್ ಚೇಂಜಸ್ ಇದೆ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಆಗಿರುತ್ತೆ ಈ ಒಂದು reading. Okay, and video start ಮಾಡೋಕ್ಕಿಂತ ಮುಂಚೆ ಒಂದು ವಿಶೇಷವಾದ ಸೂಚನೆ ಇದೆ. ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕು ಎಂಟು ಗಂಟೆಗೆ ಒಂದು ವೆಬಿನಾರ್, ಅಂದ್ರೆ ಒಂದು ಒಂದು ಚಾಲೆಂಜ್ ಅಂತ ಒಂದು ವೆಬಿನಾರ್ ಇದೆ. ಸೆವೆನ್ ಡೇಸ್ ಇರುತ್ತೆ ಇದು, ಏಳು ದಿನಗಳ ಕಾಲ ಇರುತ್ತೆ. ಯಾವ್ದ್ರ ಬಗ್ಗೆ ಅಂತ ಅಂದ್ರೆ ನೆಗೆಟಿವ್ ಇಂದ ಪಾಸಿಟಿವ್ ಕಡೆಗೆ ಹೇಗೆ ಹೋಗೋದು, ಅಂಡ್ spirituality ಬಗ್ಗೆ, ರೇಖಿ ಬಗ್ಗೆ, ನ್ಯೂಮರಾಲಜಿ ಬಗ್ಗೆ, ಟ್ಯಾರೋ ಬಗ್ಗೆ, ಎಲ್ಲದರಲ್ಲೂ ಬುಕ್ ಬಗ್ಗೆ ಆಗಿರುತ್ತೆ. ಸೊ ಓಕೆ, ಅದಕ್ಕೆ ಜಾಯಿನ್ ಆಗ್ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮ್ಗೆ ವಾಟ್ಸಪ್ ಲಿಂಕ್ ಇರುತ್ತೆ. ಆ ವಾಟ್ಸಪ್ ಲಿಂಕಿಗೆ ಜಾಯಿನ್ ಆಗಿ ಅಂಡ್ ವರ್ಕ್ಶಾಪ್ಗೆ ನೀವು ಕೂಡ ಬರ್ಬೋದು. ಇದು ಕೂಡ ಫ್ರೀ ಆಗಿರುತ್ತೆ. Thank you, thank you so much. ಕುಂಭರಾಶಿ ಏನ್ ಮೆಸೇಜಸ್ ಇದೆ? ಕುಂಭರಾಶಿ, ಅವು surrender, personal growth, self realisation ಆಗುವಂಥದ್ದು ಮುಂದಿನ ದಿನಗಳಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಅಂಡ್ ಸರೆಂಡರ್ ಆಗಿ ಯೂನಿವರ್ಸ್ಗೆ ಸರೆಂಡರ್ ಆಗಿ ನಿಮ್ಮ ಒಂದು ನಂಬಿರುವಂತಹ ದೇವರಿಗೆ, ಅಂಡ್ ಪರ್ಸನಲ್ ಗ್ರೋತ್ ಕಡೆ ಗಮನ ಕೊಡಿ. Personal growth, self care, self love, ಇದೆಲ್ಲ ಪರ್ಸನಲ್ ಗ್ರೋತ್. ನಿಮ್ಮ ವಿಚಾರಗಳನ್ನ, ವಿಚಾರಧಾರೆಗಳನ್ನ ಸರಿ ಮಾಡ್ಕೊಳೋ ದಿನ ಅದೆಲ್ಲದೂ ಕೂಡ ಆಗುತ್ತೆ. ಓಕೆ, ಮುಂದಿನ ಮೂರು ತಿಂಗಳಲ್ಲಿ. Thank you, thank you so much. Chinnamasta, okay, ಒಂದು ಉಗ್ರವಾದ ದೇವಿಯ ಆರಾಧಕರಾಗಿರ್ತೀರ ಕುಂಭರಾಶಿಯಲ್ಲಿ. ಕಾಳಿ, ಓಕೆ, ಕಾಳಿ ದೇವಿಗೆ ಟೆಂಪಲ್ಗೆ ಭೇಟಿ ನೀಡೋದು, ಕಾಳಿ ದೇವಕರ ಆರಾಧಕರಾಗಿರ್ತೀರ. ಸೊ ದುರ್ಗಾದೇವಿಯ ಆರಾಧಕರಾಗಿರ್ತೀರ. ಎಸ್, ಅಕಸ್ಮಾತ್ ಏನಾದ್ರೂ ಕಾಳಿ ದೇವರ ಆರಾಧಕರಾಗಿದ್ದೀರಾ, ದುರ್ಗಾದೇವಿ ಆರಾಧಕರಾಗಿರ್ತೀರಾ, ಅಥವಾ ಎನಿ ದೇವಿ, ಲಲಿತಾ ಸಹಸ್ರನಾಮ, ಲಕ್ಷ್ಮೀ ದೇವಿ, ಓಕೆ, ಅದರ ಆರಾಧಕರಾಗಿರ್ತೀರಾ ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಸೊ ನನ್ಗೂ ಕೂಡ ಗೊತ್ತಾಗತ್ತೆ ನೀವು ದೇವಿಯ ಆರಾಧಕರು ಅಂತ.
ಆ ದೇವಿಗೆ ಸರೆಂಡರ್ ಆಗಿ ಎಲ್ಲ ಪೂಜೆಗಳನ್ನು ಮಾಡ್ತಾ ಇದ್ದೀರಾ. ದೇವಿ ನಿಮ್ಗೆಲ್ಲದನ್ನು ಕೂಡ ಒಂದು ಆ ಒಳ್ಳೆಯ ವಿಚಾರಧಾರೆಗಳನ್ನೇ ಕೊಟ್ಟಿದ್ದಾರೆ. ಆದ್ರೂ ಕೂಡ ನೆಗ್ಲಿಜೆನ್ಸ್ ಮಾಡ್ತಾ ಇದ್ದೀರಾ. ಆ ನೆಗ್ಲಿಜೆನ್ಸ್ ಯಾಕೆ ನೋಡೋಣ. Thank you, thank you so much. Prosperity lies ahead. Okay, ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಜಾಸ್ತಿ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರ್ಬೋದು. ನನ್ಗೆ ಇಷ್ಟ ಅಮೌಂಟ್ ಬರ್ಲಿ, ನಾನು ಇಷ್ಟ ಅರ್ನ್ ಮಾಡ್ಲಿ, ನಾನು ಸ್ವಂತ ಮನೆ ತಗೋಬೇಕು, ನಾನು ಆ ಗ್ರೋತ್ ಆಗ್ಬೇಕು, ನಾನು ಚೆನ್ನಾಗಿ ಗ್ರೋತ್ ಆಗ್ಬೇಕು, ಕೆರಿಯರ್ ವೈಸ್ ಅಲ್ಲಿ ಗ್ರೋತ್ ಆಗ್ಬೇಕು, and related to the money related ಆಗಿ ಆ ಒಂದು ಪರ್ಸನಲ್ ಗ್ರೋತ್ ಬಗ್ಗೆ ಯೋಚನೆ ಮಾಡಿದ್ರು ಮಾಡಿರಬಹುದು ನೀವು. ಓಕೆ, ಅದು ಮುಂದಿನ ಮೂರು ತಿಂಗಳಲ್ಲಂತೂ ಆಗೇ ಆಗುತ್ತೆ. ನಿಮ್ದೇನು ಆ ವಿಶ್ ಇದೆ ಅಲ್ಲ, ಅದು ಕಂಪ್ಲೀಟ್ ಆಗೇ ಆಗುತ್ತೆ ಮುಂದಿನ ಮೂರು ತಿಂಗಳಲ್ಲಿ. ಓಕೆ, ಅಂಡ್ ಏನ್ ಮೆಸೇಜಸ್ ಇದೆ? ಪರ್ಸನಲ್ ಗ್ರೋತ್ ಇದೆ, ಸರೆಂಡರ್ ಅಂತ ಬಂದಿದೆ, ಚಿನ್ನ ಮಸ್ತ ಬಂದಿದೆ. Thank you, thank you so much. ಏನ್ ಮೆಸೇಜಸ್ ಇದೆ ಕುಂಭರಾಶಿಯವ್ರಿಗೆ? ಏನ್ ಮೆಸೇಜಸ್ ಇದೆ? ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ತಗ್ಸೋದು ಮಾಡೋದು ಏನೇನೋ ಮಾಡಿದ್ದೀರಾ. ಓಕೆ, ಕೆಲವೊಬ್ರು ಮಾಡಿದ್ದೀರಾ, ಕೆಲವೊಬ್ರಿಗೆ ಇನ್ನೂ ಕೂಡ ಹೆದರಿಕೆ ಇದೆ. Judgement card, tower card, sudden loss ಆಗಿರುವಂತದ್ದು ತೋರಿಸ್ತಾ ಇದೆ ರಿಲೇಶನ್ಶಿಪ್ ಅಲ್ಲಿ. ಅಂಡ್ ಕೆರಿಯರ್ ಗ್ರೋತ್ ಅಲ್ಲಿ ಸಡನ್ ಆಗಿ ಕೆಲಸ ಹೋಗಿರುವಂತದ್ದು, ರೀಸೆಂಟ್ ಆಗಿ ಕೆಲಸ ಹೋಗಿರುವಂತದ್ದು ಕೂಡ ಕಾಣಿಸ್ತಾ ಇದೆ. Thank you, thank you so much. ಆದ್ರೆ ಇಲ್ಲಿ ದೇವಿ ಆರಾಧಕರಾಗಿದ್ದೀರಾ ಅಂತ ಅಂದ್ಮೇಲೆ ದೇವಿಗೆ ನೀವು ಬಿಡ್ಬೇಕಲ್ವಾ? ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಒಂದು ಕನಸುಗಳ ಬಗ್ಗೆ ಯಾಕೆ ಅಷ್ಟು ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಯಾಕೆ ಅಷ್ಟು ಹೆದರ್ತಾ ಇದ್ದೀರಾ? ದೇವಿ ನಿಮ್ಗೆ ಕಾಪಾಡ್ತಾಳೆ, don't worry. Mangaladevi ಆಗಿರ್ಬೋದು, ಕಾಳಿ ಆಗಿರ್ಬೋದು, ದುರ್ಗಾ ಮಾತೆ ಆಗಿರ್ಬೋದು, ಚೌಡಮ್ಮ ಆಗಿರ್ಬೋದು, ಎನಿ ದೇವಿ, ಅವ್ರಿಗೆ ಸರೆಂಡರ್ ಆಗಿ ಅವ್ರು ನಿಮ್ಗೆ ದಾರಿ ತೋರಿಸ್ತಾರೆ. Don't worry. ನನ್ ಪ್ರೀತಿ ಹೋಗಿದೆ, ನನ್ ನಾನೇನೋ ಕಳ್ಕೊಂಡಿದ್ದೀನಿ, ನನ್ ನಾನೇ ಕಳ್ಕೊಂಡಿದ್ದೀನಿ, ಆ ಥರದ್ದು ಆ ಥರ ಮೆಸೇಜಸ್ ಕೂಡ ಇದೆ. ಸೊ ಅದ್ರಲ್ಲಿ ಏನಾದ್ರು ಇತ್ತು ಅಂತ ಅಂದ್ರೆ ಆ ಅದರಿಂದ ಹೊರಗಡೆ ಬನ್ನಿ ಅಂತ ಅನ್ನೋದು. Thank you, thank you so much. ಇದು ಆಕ್ಚುಲಿ ಜನರಲ್ ರೀಡಿಂಗ್ ಆಗಿರುತ್ತೆ, ಕೆಲವೊಬ್ರಿಗೆ ಮಾತ್ರ ಇದು ರೆಸನೇಟ್ ಆಗುತ್ತೆ. ಯಾವ್ದು ರೆಸನೇಟ್ ಆಗುತ್ತೋ ಅದನ್ನ ಮಾತ್ರ ತಗೊಳ್ತಾ ಹೋಗಿ.
Okay, two of pentacles, three of cups, again queen of pentacles. ನಾನು ಹೇಳ್ದೆ ನಿಮ್ಗೆ ಮುಂದಿನ ಒಂದು ಇದರಲ್ಲಿ ಪ್ರಾಸ್ಪ್ಯಾರಿಟಿಯಲ್ಲಿ ತುಂಬಾನೇ ಅಬಂಡೆನ್ಸ್ ಸಿಗುವಂಥದ್ದು ಕಾಣಿಸ್ತಾ ಇದೆ ಅಂತ. ಅಗೇನ್ ಆಗಿ ಕನ್ಫರ್ಮ್ ಆಗಿದೆ ಅದು ಕ್ವೀನ್ ಆಫ್ ಪೆಂಟಿಕಲ್ಸ್ ಇಂದ ತುಂಬಾನೇ ಚೆನ್ನಾಗಾಗುತ್ತೆ ಅಂತ ಅನ್ನೋದು. ಬಟ್ ಸಿಕ್ಕ ಆಗಿದ್ಮೇಲೆ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಅನ್ನೋದು ನಿಮ್ಗೆ ಕನ್ಫ್ಯೂಷನ್ಸ್ ಆಗಬಹುದು. ಎಲ್ಲಿ ಏನೇನ್ ಖರ್ಚು ಮಾಡ್ಬೇಕು, ಯಾವ ಏನ್ ತಗೋಬೇಕು ಅಂತ ಅನ್ನೋದ್ರಲ್ಲಿ ಕನ್ಫ್ಯೂಷನ್ಸ್ ಮುಂದಿನ ಒಂದು ಡಿಸೆಂಬ ಮೂರು ತಿಂಗಳಲ್ಲಿ ಅಂತಾನೆ ಅನ್ಬೋದು. ಬಟ್ ಇವಾಗ್ಲೂ ಕೂಡ ಆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ರಿಲೇಶನ್ಶಿಪ್ ಅಲ್ಲಿ, ಹೆಲ್ತ್ ವೈಸ್ ಅಲ್ಲಿ, ಕೆರಿಯರ್ ವೈಸ್ ಅಲ್ಲಿ ಏನೋ ಒಂದ್ ಕಡೆ ಬ್ಯಾಲೆನ್ಸ್ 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 ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ನೋದು ತಲೆಯಲ್ಲಿ ಜಾಸ್ತಿ ಇದೆ. ಓಕೆ, ಮೆಮೊರೀಸ್, ಕೆಲವೊಂದು ಕಹಿ ಘಟನೆಗಳು ಅಂತಾನೆ ಅನ್ಬೋದು. ಯಾಕಂದ್ರೆ ಇಲ್ಲಿ ಘಟನೆಗಳು, ಹಳೆಯ ನೆನಪುಗಳು ನಿಮ್ಮನ್ನ ಸದಾ ಆ ಒಂಥರ ಡಿಮೋಟಿವೇಶನ್ ಮಾಡ್ತಾ ಇದೆ ಅಂತಾನೆ ಅನ್ಬೋದು. ಅದರಿಂದ ನಿಮ್ಗೆ ಹೊರಗಡೆ ಬರ್ಲಿಕ್ ಆಗ್ದೇನೂ ಇರ್ಬೋದು. ಓಕೆ, ಅವ್ರೇನೋ ಕಟ್ಸಿರುವಂತಹ ಒಂದು ಜ್ಯುವೆಲರಿನ ನೋಡೋದು, ಆ ಬಟ್ಟೆಗಳನ್ನ ಅದೇ ಬಟ್ಟೆಗಳನ್ನ ನೋಡ್ಕೊಂತ ಕುತ್ಕೊಳೋದು, ಆ ಥರದ್ದು ಏನೋ ಒಂದ್ರಲ್ಲಿ ಸಿಕ್ಕಾಕೊಂಡಿದ್ದೀರಾ, ಹಳೆಯ ನೆನಪಿನಿಂದ ಸಿಕ್ಕಾಕೊಂಡಿದ್ದೀರಾ. ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ, ದಯವಿಟ್ಟು ಬನ್ನಿ. ಹಂಗೇನಾದ್ರೂ ಇತ್ತು ಅಂದ್ರೆ ಓಕೆ, ನಿಮ್ ಪ್ಯಾಟರ್ನ್ ಆ ಥರ ಇತ್ತು ಅಂತಂದ್ರೆ okay, thank you, thank you so much. Improving a health, health wise ಅಲ್ಲಿ ಇಂಪ್ರೂವ್ ಆಗುವಂಥದ್ದು ಆ ಚೆನ್ನಾಗಿದೆ. ಎಸ್, ನೀವೇನ್ ಅನ್ಕೊಂಡಿದ್ದೀರೋ ಅದೆಲ್ಲದು ಆಗುತ್ತೆ. ಬಟ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದನ್ನ ಕಲೀರಿ. ಅಂಡ್ ಬ್ಯಾಲೆನ್ಸ್ ಅಂತ ಅಂದ ತಕ್ಷಣ ಯಾವ ರೀತಿ ಬ್ಯಾಲೆನ್ಸ್ ಅಂತ ಅಂದ್ರೆ, ಇವಾಗ ಮನೆ ಕಡೆನೂ ನೀವು ಗಮನ ಕೊಡ್ಬೇಕು ಅಂಡ್ ಆಫೀಸ್ ಕಡೆನೂ ಗಮನ ಕೊಡ್ಬೇಕು, ಇದು ಬ್ಯಾಲೆನ್ಸ್. ಮಕ್ಳ ಕಡೆನೂ ಗಮನ ಕೊಡ್ಬೇಕು, ನಿಮ್ಮ ಒಂದು ವರ್ಕ್ ಬಗ್ಗೆನೂ ಗಮನ ಕೊಡ್ಬೇಕು, ಹಾಗೆ ನಿಮ್ಮ ಬಗ್ಗೆ ನೀವು ಗಮನ ಕೊಡ್ಬೇಕು ಅಂಡ್ ಬೇರೆಯವ್ರ ಬಗ್ಗೆನೂ ನೀವು ಗಮನ ಕೊಡ್, ಇದು ಬ್ಯಾಲೆನ್ಸ್ ಆಗಿ ಇರುವಂತದ್ದು. Okay, so it's up to you ಅಂತ ಬಂದಿದೆ. ಕೆಲವೊಂದು ವಿಚಾರದಲ್ಲಿ ಆ ನೀವು ಏನ್ ತಗೊಂಡ್ರು ಕೂಡ ಡಿಸಿಷನ್ ಎಸ್ ಅಂತಾನೆ ಬರುತ್ತಾ ಇದೆ. Okay, decision is a good opportunities, again opportunities ಬರುವಂತದ್ದು ಚಾನ್ಸಸ್ ಜಾಸ್ತಿ ಇದೆ. ಪ್ರಾಸ್ಪೆರಿಟಿ, ಅಬಂಡೆನ್ಸ್, ಅಪಾರ್ಚುನಿಟೀಸ್, ಆ ಒಂದು ಹೀಲ್ ಆಗುವಂಥದ್ದು, ಪರ್ಸನಲ್ ಗ್ರೋತ್ ಆಗುವಂಥದ್ದು ಎಲ್ಲದೂ ಕಾಣಿಸ್ತಾ ಇದೆ. Thank you so much ಕುಂಭರಾಶಿಯವರಿಗೆ. ಈ ಒಂದು ರೀಡಿಂಗ್ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ I receive abundance ಅಂತ. Okay, thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನು ತಗೊಂಡು ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.